ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S T V Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಹಾಗೆ ಸಮಸ್ತ ನಾಡಿನ ಜನತೆಗೆ Gowri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. Gowri Ganesha ಹಬ್ಬ ಅಂತ ಹೇಳಿದ್ರೆ ಅದೊಂಥರ ಹೈ ವೋಲ್ಟೇಜ್ ಕರೆಂಟ್ ಇದ್ದಂಗೆ. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಪವರ್ ಅದಕ್ಕೆ. ಎಲ್ಲರೂ ಇಷ್ಟಪಟ್ಟು ಇಡೀ ವಿಶ್ವಾದ್ಯಂತ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಹಲವಾರು ದೇಶಗಳಲ್ಲೂ ಕೂಡ, ಬೇರೆ ಬೇರೆ ದೇಶ ವಿದೇಶಗಳಲ್ಲೂ ಕೂಡ Gowri Ganesha ಹಬ್ಬನ ಮಿಸ್ ಮಾಡದೆ ಸೆಲೆಬ್ರೇಟ್ ಮಾಡ್ತಾರೆ. ಅಂಥದ್ರಲ್ಲಿ ನಮ್ಗಳನ್ನಂತೂ ಇನ್ನೂ ಕೇಳಬೇಕಾ ಅಲ್ವಾ? ಸಣ್ಣದ್ರಿಂದಲೂ Gowri Ganesha ಹಬ್ಬ ಅಂತ ಹೇಳಿದ್ರೆ ಅದೊಂದು ಎಕ್ಸ್ಟ್ರಾ ಖುಷಿ ಸಂತೋಷದೊಂದಿಗೆ ಬಂದಿರ್ತೀವಲ್ವ ಫ್ರೆಂಡ್ಸ್. ಮಕ್ಕಳು, ಚಿಕ್ಕ ಮಕ್ಕಳು ನೋಡಿ ಎಷ್ಟೊಂದು ಚೆನ್ನಾಗಿ ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಿದ್ದಾರೆ. ಈ ಮಕ್ಕಳನ್ನ ನೋಡ್ಬೇಕಾದ್ರೆ ನಮಗೆಲ್ರಿಗೂ ನಮ್ಮ ಬಾಲ್ಯ ನೆನಪು ಬರುತ್ತೆ ಅಲ್ವಾ? ಆಲ್ಮೋಸ್ಟ್ ಆಲ್ ಆ ವಯಸ್ಸಿಂದಲೂ ನಮಗೆ ಈ ಹಬ್ಬದ ಒಂದು ನೆನಪು, ಆ ಬಾಲ್ಯದಲ್ಲಿ ನಾವು ಕಳೆದ ದಿನಗಳೇ ನೆನಪು ಬರುತ್ತೆ ಅಲ್ವಾ? ಇವತ್ತು ನಮ್ಮೂರಲ್ಲಿ Gowri Ganesha ಪ್ರತಿಷ್ಠಾಪನೆ ಇದ್ದಿದ್ದರಿಂದ ಎಲ್ಲರೂ ದೇವಸ್ಥಾನಕ್ಕೆ ಅಂತ ಹೇಳಿ ಪೂಜೆಗೆ ಬಂದಿದ್ವಿ. ಅದರದ್ದೊಂದು ವಿಡಿಯೋನ ಇಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಮೊದಲು ಗಣಪತಿ ಹೋಮ ಹಾಕಿ, ಗಣಪತಿ ಹೋಮದ ನಂತರ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡೋ ಕೆಲಸ ವರ್ಷಂ ಪ್ರತಿ ಕೂಡ ನಡೆಯುತ್ತದೆ ಫ್ರೆಂಡ್ಸ್. ಹಾಗೆ ಇದು ನಮ್ಮೂರಿನಲ್ಲಿ ಇಪ್ಪತ್ತ್ಮೂರನೇ ವರ್ಷದ Ganesha ಚತುರ್ಥಿಯ ಆಚರಣೆ ನಡೀತಾ ಇದೆ. ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಒಳ್ಳೆಯ ಕೆಲಸಗಳಿಗೆ ನಾವು ಹೋಗೋಕ್ಕಿಂತ ಮುಂಚೆ ಫಸ್ಟ್ ನೆನಪಾಗೋದೇ ನಮಗೆ Ganesha Ganesha ಕಾಪಾಡಪ್ಪ ಅಂತ. ಎಲ್ಲದಕ್ಕೂ ಎಲ್ಲ ವಿಘ್ನಗಳ ನಿವಾರಕ ವಿನಾಯಕನ ಹಬ್ಬ ಅಂತ ಹೇಳಿದರೆ ಒಂದು ಸಂತೋಷ ಡಬ್ಬಲ್ ಧಮಾಕ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಕೊತೀನಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಖುಷಿಯಿಂದ ಗಣಪ ನಮ್ಮೂರಲ್ಲಿ ಬಂದು ಕೂತು ಲಾಸ್ಟಿಗೆ ಹೋಗುವಾಗ ಸ್ವಲ್ಪ ಬೇಜಾರಾಗುತ್ತೆ, ಅಯ್ಯೋ ಛೇ ಮುಗ್ದೋಯ್ತಲ್ಲಪ್ಪ ಅಂತ. ಅಷ್ಟೊಂದು ಸಂತೋಷನ ಎಲ್ರಿಗೂ ಒಂದು ಕಲರ್ಫುಲ್ ಸಂತೋಷನ ತೊಗೊಂಡು ಬರೋ ಗಣೇಶನ ಹಬ್ಬ ಅಂತ ಹೇಳಿದ್ರೆ ತುಂಬ ತುಂಬಾ ಖುಷಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಅಂದರೆ ಫ್ರೆಂಡ್ಸ್ಗಳು ಎಲ್ಲ ಸೇರ್ತಾ ಇರ್ತೀವಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರ್ತಾ ಇರ್ತೀವಿ. ಆದರೂ ಈ ಹಬ್ಬ ಹರಿದಿನ ಅಂತ ಹೇಳಬೇಕಾದ್ರೆ ಎಲ್ಲರೂ ಒಂದು ಕಡೆ ಸೇರ್ತೀವಿ. ಆದಷ್ಟು ನಾವೆಲ್ಲ ಒಂದು ಕಡೆ ಸೇರಲಿಕ್ಕೆ ಯಾವ್ಯಾವ ಪ್ರೋಗ್ರಾಮ್ಗಳು ಬರುತ್ತೆ ಅಂತಲೇ ಕಾಯ್ಕೊಂಡಿರ್ತೀವಿ ಅಲ್ವಾ? ಹಾಗೆ ಕಾಯ್ಕೊಂಡೇ ಇರ್ತೀವಿ ಫ್ರೆಂಡ್ಸ್. ನಾವಂತೂ ಯಾವೊಂದು ಪ್ರೋಗ್ರಾಮ್ಗಳನ್ನಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲ ಒಟ್ಟಿಗೆ ಸೇರ್ತೀವಿ. ಯಾವಾಗಲೂ ಮನೆ ಕೆಲಸ ಅದು ಇದು ಇದ್ದದ್ದೇ ಮನೇಲಿ ನಮ್ಮ ಕೆಲಸ ಅಂಥದ್ರಲ್ಲಿ ಒಂದಿನ ಎಲ್ಲರೂ ಸೇರಿದಾಗ ಒಂಥರ ಖುಷಿ, ಸಂತೋಷ, ಒಂಥರ ಮಾತು ಹರಟೆ ಅಂತಲೇ ಹೇಳ್ಬೋದು. ಅದರಲ್ಲೂ Gowri Ganesha ಹಬ್ಬ ಅಂತ ಹೇಳಿದ್ರೆ ಬಿಟ್ಬಿಡ್ತೀವ? ಆ ಹಬ್ಬ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದೇ ಇಲ್ಲ ಫ್ರೆಂಡ್ಸ್. ಗಣಪತಿನ ಅಲಂಕಾರ ಮಾಡಿ ಆದಮೇಲೆ ನೋಡಲಿಕ್ಕೆ ಇನ್ನೂ ತುಂಬ ಖುಷಿಯಾಗುತ್ತೆ ಅಲ್ವಾ? Ganesha ನ ಪ್ರತಿಷ್ಠಾಪನೆ ಆದಮೇಲೆ ಫುಲ್ ಅಲಂಕಾರ ಎಲ್ಲ ಆದಮೇಲೆ ನೋಡಿದ್ರೆ ಅಪ್ಪ ಗಣಪತಿನೇ ಎದ್ದು ಬಂದಂಗೆ ಕಾಣಿಸ್ತಾ ಇರುತ್ತೆ, ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ದೇವರೇ ಹಾಗೆ, ದೇವ್ರ ರೂಪನೇ ಒಂಥರ ಚಂದ. ಅದು ಯಾವ ರೂಪದಲ್ಲಾದರೂ ಇರಲಿ ದೇವರು, ಅದರದ್ದು ಲಕ್ಷಣ ಒಂದು ಆ ದೇವರ ಒಂದು ನಗುಮುಖ ನೋಡಿದ್ರೆ ಮನಸ್ಸಿಗೆ ಅಷ್ಟೊಂದು ಸಂತೋಷ, ನೆಮ್ಮದಿ ಆಗುತ್ತೆ. ಅದರಲ್ಲೂ ಗೌರಮ್ಮನ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ, ತಾಯಿ ಎದ್ದು ಬಂದಂಗೆ ಕಾಣಿಸ್ತಾ ಇದೆ, ಎಷ್ಟೊಂದು ಸುಂದರ ರೂಪ ಅಲ್ವಾ ದೇವ್ರದ್ದು. ದೇವರು ಅಂತ ಹೇಳಿದ್ರೆ ಹಾಗೆ ಅಲ್ವಾ ಫ್ರೆಂಡ್ಸ್, ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಎಲ್ರದ್ದು ಪೂಜೆ ಎಲ್ಲ ಆದಮೇಲೆ ಆಗಲೇ ಹೇಳ್ದಂಗೆ ನಾವೆಲ್ಲ ಒಂದು ಕಡೆ ಸೇರಲಿಕ್ಕೆ ಕಾಯ್ತಾ ಇರ್ತೀವಿ. ಲಾಸ್ಟಲ್ಲಿ ದೇವ್ರ ಮುಂದೆ ಒಂದು ಫೋಟೋ ತಗೊಳ್ಬೇಕಾದ್ರೆ ಇನ್ನೂ ಖುಷಿ ಸಂತೋಷ ಆಗುತ್ತೆ ಅಲ್ವಾ ಫ್ರೆಂಡ್ಸ್, ಅದೊಂಥರ ಮೆಮೊರಿ ಇದ್ದಂಗೆ ಅಲ್ವಾ. ಹಾಗೆ ವಿಡಿಯೋ ಮಾಡಬೇಕಾದ್ರೆ ದೇವ್ರ ಹತ್ರ ಕೈ ಮುಗ್ದು ನಿಂತಾಗ ಏನಕ್ಕೆ ನೆಗಾಡ್ತಾ ಇದ್ರಿ ಅಂತ ಕಮೆಂಟಲ್ಲಿ ಹಾಕ್ಬೇಡಿ. ಏನಕ್ಕೆ ನೆಗಾಡ್ತಾ ಇದ್ದು ಅಂತ ಹೇಳಿದ್ರೆ, ಆ ಥರ ಕೈಯೆಲ್ಲ ಮುಗ್ದು ನಿಂತಿರ್ಬೇಕಾದ್ರೆ ಅಣ್ಣ ಹೇಳ್ತಾಯಿದ್ರು, ಇವರೆಲ್ಲ ಹೆಣ್ಮಕ್ಳು ಸೇರಿಕೊಂಡು ದೇವರೇ gruhalakshmi ದುಡ್ಡು ಈ ಕಂತು ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ, ಹೇಳ್ಬಿಡಪ್ಪ ಗಣಪ, ಇಲ್ದೋರೆ ನಿಮ್ಮನ್ನ ಬಿಡೋದಿಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು. ಅದಕ್ಕೆ ಎಲ್ರಿಗೂ ಒಂದೇ ಸರಿ ನಗು ಬಂತು ಅಂತ ಹೇಳಿ ನಗಾಡ್ತಾ ಇದ್ವಿ. ಗಣಪತಿನ gruhalakshmi ದುಡ್ಡು ಕೇಳೋಕ್ಕಾಗುತ್ತಾ ಅಲ್ವಾ? ಓಕೆ ಫ್ರೆಂಡ್ಸ್, ಹಾಗೆ ನೋಡಿ ಪುಟ್ಟ ಮಗು ಹೆಜ್ಜೆ ಹಾಕ್ಬೇಕಾದ್ರೆ ಎಷ್ಟು ಚಂದ ಅಲ್ಲ ಅದು. ಅಯ್ಯೋ ಕೈ ಕಾಲು ತಪ್ಪಿ ಬೀಳುತ್ತೆ. ಎದ್ದು ಬಿದ್ದು ಕಲ್ತ್ರೆ ತಾನೇ ಮುಂದೆ ಜೀವನದ ಪಾಠನೂ ಚೆನ್ನಾಗಿ ಕಲ್ತ್ಕೊಳ್ಳೋದು ನಾವು ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಊರಿನ Gowri Ganesha ಹಬ್ಬದ ಆಚರಣೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಒಂದು ಸಣ್ಣ ಕಮೆಂಟ್ ಹಾಕಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಎಲ್ಲಿಗೂ ಹೋಗಬೇಡಿ, ಅಲ್ಲೇ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ take care, bye bye friend.